ನಾನು ಅಶೋಕ್ ಕೆ ಬಸಣ್ಣವರ್, ಕ್ಷೇತ್ರ ಶಿಕ್ಷಣಾಧಿಕಾರಿ, ಜಮಖಂಡಿ. ಈ ಮೂಲಕ ನಾನು ಎಲ್ಲ ನಮ್ಮ ಪ್ರೌಢಶಾಲಾ ಸಹ ಶಿಕ್ಷಕರಿಗೆ ಮತ್ತು ಪ್ರೌಢಶಾಲಾ ಹೆಡ್ ಮಾಸ್ಟರ್ಗಳಿಗೆ ಮತ್ತು ಪಾಲಕರಿಗೆ, ವಿದ್ಯಾರ್ಥಿಗಳಿಗೆ ಅಭಿನಂದನೆಯನ್ನೇ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕಾರಣ ಇಷ್ಟೇ, 2025ರ SLC ಪರೀಕ್ಷಾ ಫಲಿತಾಂಶ ಈಗಾಗಲೇ ಪ್ರಕಟಗೊಂಡಿದೆ. ಪ್ರಕಟಗೊಂಡಿರ್ತಕ್ಕಂಥ SSLC ಪರೀಕ್ಷೆಯಲ್ಲಿ ಜಮಖಂಡಿ ತಾಲೂಕು ಇಡೀ ಬಾಗಲಕೋಟೆ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನದಲ್ಲಿ ಬಂದಿದೆ ಅಂತ ಹೇಳಲಿಕ್ಕೆ ನಮಗೆ ಹೆಮ್ಮೆ ಅನಿಸ್ತಾ ಇದೆ. ಇದು ಜಮಖಂಡಿ ತಾಲೂಕು SLC ಪರೀಕ್ಷೆಯಲ್ಲಿ ಶೇಕಡ 70.34ರಷ್ಟು ಪರೀಕ್ಷಾ ಫಲಿತಾಂಶ ಮಾಡಿ ಉತ್ತಮ ಒಂದು ಫಲಿತಾಂಶವನ್ನು ನೀಡಿದೆ. ಕಾರಣ ಇದರಲ್ಲಿ ಶಿಕ್ಷಕರು, ವಿದ್ಯಾರ್ಥಿಗಳು ಮತ್ತು ಪಾಲಕರು ಒಂದು ಶ್ರಮವಹಿಸಿ ಕೆಲಸವನ್ನು ನಿರ್ವಹಿಸಿರುತ್ತಾರೆ. ಈ ಸತಿ ನಮಗೂ ಕೂಡ ಒಂದು ಸ್ವಲ್ಪ ಆತಂಕ ಇತ್ತು, ಈ ಸತಿ ಅವರಿಗೆ ಗ್ರೇಸ್ ಮಾರ್ಕ್ಸ್ ಇಲ್ಲ ಮತ್ತು ವಿದ್ಯಾರ್ಥಿಗಳು ಯಾವ ರೀತಿ ಮಾಡ್ತಾರೆ ಅಂತೇಳಿ. ಇದು ಗ್ರೇಸ್ ಮಾರ್ಕ್ಸ್ ಕೂಡ ಇಲ್ಲದೇನೂ ಕೂಡ ಮಕ್ಕಳು ಈ ಪ್ರಮಾಣದಲ್ಲಿ ಪಾಸ್ ಆಗಿದ್ದಾರೆ, 70 ಶೇಕಡ 34ರಷ್ಟು. ಇದ್ರ ಜೊತೆಗೆ ಇನ್ನೊಂದು ಮುಖ್ಯವಾಗಿರ್ತಕ್ಕಂಥ ಸಂಗತಿ ಏನಂತಂದ್ರೆ, 46 ವಿದ್ಯಾರ್ಥಿಗಳು ಇಡೀ ಕರ್ನಾಟಕ ರಾಜ್ಯದಲ್ಲಿ 10 ಟಾಪ್ ರ್ಯಾಂಕ್ನಲ್ಲಿ 46 ವಿದ್ಯಾರ್ಥಿಗಳಿದಾವೆ. ಉದಾಹರಣೆಗೆ ಒಂದು 200-300 ವಿದ್ಯಾರ್ಥಿಗಳು ಇಡೀ ಕರ್ನಾಟಕ ರಾಜ್ಯದಲ್ಲಿ 10 ರ್ಯಾಂಕ್ನಲ್ಲಿದ್ದರೆ ಅದರಲ್ಲಿ 46 ವಿದ್ಯಾರ್ಥಿಗಳು ನಮ್ಮ ಜಮಖಂಡಿಯವರಿದ್ದಾರೆ. 91 ವಿದ್ಯಾರ್ಥಿಗಳು ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಈ ಟಾಪ್ ರ್ಯಾಂಕ್ನಲ್ಲಿರ್ತಕ್ಕಂಥ 91 ವಿದ್ಯಾರ್ಥಿಗಳು, ಅದರಲ್ಲಿ 46 ವಿದ್ಯಾರ್ಥಿಗಳು ನಮ್ಮ ಜಮಖಂಡಿ ತಾಲೂಕಿನ ವಿದ್ಯಾರ್ಥಿಗಳಿದ್ದಾರೆ ಅಂತೇಳಿ ಹೆಮ್ಮೆಯಿಂದ ನಾವು ಹೇಳಲಿಕ್ಕೆ ಇಚ್ಛೆ ಬರ್ತದೆ. ಜೊತೆಗೆ 623 ಅಂಕಗಳನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿನಿಯರು ಇಬ್ಬರಿದ್ದಾರೆ. 622 ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳು ಸುಮಾರಿದ್ದಾರೆ. ಒಟ್ಟು ಈ ರೀತಿಯಾಗಿರ್ತಕ್ಕಂಥ ಉತ್ತಮ ಫಲಿತಾಂಶ ಬಂದಿದೆ. ಇದ್ರೂ ಕೂಡ ಇನ್ನೂ ನಮ್ಮದು ನಿರೀಕ್ಷೆ ಇತ್ತು. ಆ ನಿರೀಕ್ಷೆಗೆ ಅನುಗುಣವಾಗಿ ಇನ್ನೂ ಸ್ವಲ್ಪ ನಾವು ಮುಂದಿನ ಸತಿ ಪ್ರಯತ್ನ ಮಾಡ್ತೀವಿ. ಕಳೆದ ವರ್ಷವೂ ಕೂಡ ನಾವು SLC ಪರೀಕ್ಷೆಯಲ್ಲಿ ಜಿಲ್ಲೆಗೆ ಪ್ರಥಮ ಆಗಿದ್ವಿ. ಈ ವರ್ಷವೂ ಅದನ್ನು ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ವಿ. ಅದು ಉಳ್ಕೊಂಡಿದೆ ಅಂತ ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ ಎಲ್ಲರಿಗೆ. ಇವರ ಪೈಕಿ ಗಂಡು 2250 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದರೆ, ವಿದ್ಯಾರ್ಥಿನಿಯರು 3260 ವಿದ್ಯಾರ್ಥಿನಿಯರು ಉತ್ತೀರ್ಣರಾಗಿ ಗಂಡು ಹುಡುಗರಿಗಿಂತಲೂ ಹೆಚ್ಚಿನ ಮೇಲ್ಗೈಯನ್ನು ವಿದ್ಯಾರ್ಥಿನಿಯರು ಸಾಧಿಸ್ತಾರೆ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಅದೇ ರೀತಿಯಾಗಿ 100ಕ್ಕೆ 100 ಫಲಿತಾಂಶ ಮಾಡಿರ್ತಕ್ಕಂಥ ಶಾಲೆಗಳು ಇಡೀ ತಾಲೂಕಿನಲ್ಲಿ ಆರಿದ್ದಾವೆ. ಮತ್ತು ನಮ್ಮ ಒಟ್ಟು ಪರೀಕ್ಷಾ ಅಂಕಗಳು 625ಕ್ಕೆ 600ಕ್ಕಿಂತಲೂ ಹೆಚ್ಚಿನ ಅಂಕಗಳನ್ನ ಪಡೆದುಕೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳು ಇಡೀ ತಾಲೂಕಿನಲ್ಲಿ 202 ವಿದ್ಯಾರ್ಥಿಗಳಿದ್ದಾರೆ. ಅಂದರೆ ಇನ್ನೂ ಹೆಚ್ಚಿನ ಟಾಪ್ ರ್ಯಾಂಕ್, ಇಡೀ ರಾಜ್ಯದಲ್ಲಿ 10 ರ್ಯಾಂಕ್ಗಳ ಪೈಕಿ 46 ವಿದ್ಯಾರ್ಥಿಗಳು ಟಾಪ್ 10ನಲ್ಲಿ ಬಂದಿದ್ದಾರೆ ಅಂತಕ್ಕಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಧನ್ಯವಾದಗಳು.
ಯಾಕೆ ವಿದ್ಯಾರ್ಥಿನಿಯರು ಮೇಲುಗೈ ಸಾಧಿಸ್ತಾರೆ, ವಿದ್ಯಾರ್ಥಿಗಳಿಗೆ ಯಾಕೆ ಮೇಲುಗೈ ಸಾಧಿಸ್ತಾ ಇಲ್ಲ? ಏನು ಶಿಕ್ಷಣ ಇಲಾಖೆದಲ್ಲಿ ಏನಾದ್ರು ಕುಂದುಕೊರತೆ ಇದೆಯಾ ಏನು?
ಈಗ ವಿದ್ಯಾರ್ಥಿನಿಯರಿಗಾಗಿ ಕೆಲವೊಂದು ವಿಶೇಷ ಹಾಸ್ಟೆಲ್ಗಳಿದ್ದಾವೆ. ಉದಾಹರಣೆಗೆ ನಮ್ಮದು KGB hostel ಇದೆ. ಆಮೇಲೆ ಅವರಿಗೆ ಗಂಡು ಹುಡುಗರಿಗಿಂತಲೂ ಹೆಚ್ಚಿನ ಒಂದು ಸವಲತ್ತುಗಳು ಕೂಡ ಇದ್ದಾವೆ. ಮತ್ತು ಅವರು ವಿದ್ಯಾರ್ಥಿಗಳಿಗಿಂತಲೂ ಸ್ವಲ್ಪ ಅಭ್ಯಾಸ ಕಡೆಯೂ ಕೂಡ ಅವರು ಗಮನ ಕೊಡ್ತಾರೆ.
ಹೀಗಾಗಿ ವಿದ್ಯಾರ್ಥಿಗಳು ಸಹಜವಾಗಿಯೇ ಅವರು ಮೇಲುಗೈಯನ್ನು ಸಾಧಿಸ್ತಾರೆ. Thank you.